ಡಿವೈಎಫ್ಐನ ಜಿಲ್ಲಾ ಕಾರ್ಯದರ್ಶಿಯಾದ ಸಂತೋಷ್ ಬಜಾಲ್ ಅವರು ನಮ್ಮೊಟ್ಟಿಗಿದ್ದಾರೆ, ಅವರಿಗೆ ಸ್ವಾಗತ ಬಯಸುತ್ತೇವೆ. ಅದೇ ರೀತಿ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದ ಹಾಗೂ ಜಿಲ್ಲಾ ರಾಜ್ಯ ಸಮಿತಿ ಸದಸ್ಯರಾದ ಈಶ್ವರ್ ಪದ್ಮಿನಿ ಅವರಿದ್ದಾರೆ, ಅವರಿಗೆ ಸಹ ಸ್ವಾಗತ ಬಯಸುತ್ತೇವೆ. ಅದೇ ರೀತಿ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಕೃಷ್ಣ ಪಕ್ಕಲಾಗಿ ಅವರಿಗೆ ಸಹ ಸ್ವಾಗತ ಬಯಸುತ್ತೇವೆ. ಅದೇ ರೀತಿ ನಮ್ಮ ಮಾನ್ಯ ಘಟಕದ ಕಾರ್ಯದರ್ಶಿಯಾದಂತಹ ಪುಷ್ಪರಾಜ್ ಅವರಿದ್ದಾರೆ, ಅವರಿಗೆ ಸಹ ಸ್ವಾಗತವನ್ನು ಬಯಸುತ್ತೇನೆ. ಎಂದು ನನ್ನ ಹೆಸರು ನನ್ನ ಹೆಸರು ಕೃಷ್ಣ ಪಿ ಅಂತ ಹೇಳಿ, ನಾನು ಜಿಲ್ಲಾ ಕಾರ್ಯದರ್ಶಿಯಾಗಿ
ಕೃಷ್ಣ ತಣ್ಣೀರು.
ಕೃಷ್ಣ ತಣ್ಣೀರು.
ಆತ್ಮೀಯರೇ, ನಾವು ವಿಟ್ಲದ ಮುರುವದಲ್ಲಿ ನಡೆದಿರುವಂತಹ ಅಪ್ರಾಪ್ತ ಬಾ ವಿದ್ಯಾರ್ಥಿ ಬಾಲಕಿ ಆಗಿರುವಂತಹ ಅವರ ಮೇಲೆ ಆಗಿರುವಂತಹ ಲೈಂಗಿಕ ಕಿರುಕುಳದ ಬಗ್ಗೆ ಈಗಾಗಲೇ ನಾವು ವಿಟ್ಲ ಪೊಲೀಸ್ ಅಲ್ಲಿ ಸ್ಟೇಷನ್ ಕರ್ಕೊಂಡು ಹೋಗಿ ಕಂಪ್ಲೇಂಟ್ ಅನ್ನು ಮಾಡಿದ್ದೀವಿ. ಆ ಫಸ್ಟಿಗೆ ಅಲ್ಲಿನ ನಾವು ಕಂಪ್ಲೇಂಟ್ ಕೊಡಬೇಕಾದ್ರೆ ಮೊದಲು ನಮ್ಮ ಡಿ ಎಚ್ ಎಸ್ನ ಜಿಲ್ಲಾ ಕಾರ್ಯದರ್ಶಿ ಕೃಷ್ಣ ತಣ್ಣೀರ್ಬಾವಿಯವರು ಮಕ್ಕಳ ಹೆಲ್ಪ್ಲೈನ್ ಮುಖಾಂತರ ಫೋನಲ್ಲಿ ಸಂ ಅವ್ರು ಎಲ್ಲ ಈ ವಿಚಾರವನ್ನು ಹೇಳಿ ವಿಟ್ಲ ಪೊಲೀಸರಿಗೆ ಕೂಡ ಮೇಲ್ ಸಮಿತಿಯಿಂದ ಒಂದು ಫೋನ್ ಕಾಲ್ ಬಂದು ಅದು ಈ ಕೆಲಸ ಒಂದು ಘಟನೆಯನ್ನ ತಿಳಿಸಿರ್ತಾರೆ. ಮರು ದಿವಸ ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ, ಆ ಮಗ ಮಗಳ ತಂದೆ ತಾಯಿಯವರನ್ನ ಸ್ಟೇಷನ್ಗೆ ಬಂದಾಗ ನಾವು ಕೂಡ ನಾನು ಕೂಡ ಆ ಸಂದರ್ಭ ಅಲ್ಲಿ ಸ್ಟೇಷನ್ಗೆ ಹೋಗಿ ಈ ವಿಚಾರವಾಗಿ ಮಾತಾಡಿದಾಗ ಇವರು ಅಲ್ಲಿ ಪೊಲೀಸ್ ಫಸ್ಟ್ ಅವ್ರಿಗೆ ಯಾವುದೇ ಪ್ರಕರಣ ದಾಖಲಿಸಲಿಕ್ಕೆ ಅಲ್ಲಿಯ ಪೊಲೀಸರು ಮುಂದೆ ಬರಲಿಲ್ಲ. ಆ ಇವು ಕರೆದದ್ದು ಮಾತ್ರ ಇಲ್ಲಿ ಕೂಡ ಕೇಸಲ್ಲಿ ಅವರು ಲೈ ಗುಡ್ಡೆಗೆ ಬಾ ಅಂತ ಹೇಳಿ ಕರೆದಿದ್ದಾರೆ ಅಂತ ಹೇಳುದು ಹೇಳ್ತಾ ಇದ್ದಾರೆ. ಆದ್ರೆ ಅಲ್ಲಿನ ಎಲ್ಲ ಕಡೆ ಅಲ್ಲಿಯ ವಿಟ್ಲದ ಮುರುವ ಪ್ರದೇಶದಲ್ಲಿ ಬೇರೆ ಕಡೆ ಎಲ್ಲವೂ ಕೂಡ ಈ ಹುಡುಗಿಯ ಮೇಲೆ ಆ ಲೈಂಗಿಕ ಅತ್ಯಾಚಾರ ನಡೆದಿರುವಂತದ್ದು ನಡೆದಿದೆ ಅನ್ನುವಂತಹ ಪ್ರಚಾರಗಳು ನಡೀತಾ ಇದೆ. ಬೇ ಆಮೇಲೆ ಇದಕ್ಕೆ ಸಂಬಂಧಪಟ್ಟು ಆ ಮಹೇಶ್ ಭಟ್ರು ಏನ್ ಮಾಡಿ ಅವರ ಬೆದರಿಕೆ ಒಡ್ಡಾಗಿ ಒಡ್ಡಿ ಆ ಬೇರೆ ತರದ ಒಂದು ಇದು ಅಬರ್ಷನ್ ಮಾಡಿಸುವಂತಹ ಕೆಲಸಗಳು ನಡೆದಿವೆ ಅಂತ ಹೇಳಿ ಅಲ್ಲಿಯ ಆ ಊಹಾಪೋಹಗಳು ನಡಿ ಇವಾಗಲೂ ಕೂಡ ನಡೀತಿದೆ. ಆದ್ರೆ ನಾವು ಹೇಳುವಂಥದ್ದು ಈಗ ಪೊಲೀಸರು ಅಲ್ಲಿ ಎಸ್ ಐ ಕೂಡ ಏನ್ ಮಾಡಿದಾರೆ ಅಂತ ಹೇಳಿ ಫಸ್ಟಿಗೆ ಬೇಡ ಎಫ್ ಐ ಆರ್ ಮಾಡೋದು ಬೇಡ ಅಂತ ಹೇಳಿದ್ರು. ನಾವೇನ್ ಮಾಡಿದ್ವಿ, ಎಫ್ ಐ ಆರ್ ಮಾಡ್ಲೇಬೇಕು. ಯಾಕಂತ ಹೇಳಿದ್ರೆ ಅತ್ಯಾಚಾರ ನಡೆದೇ ಇದೆ ಅಂತ ಹೇಳಿ ನಾವು ಹೇಳಿಕೆ ಬರುವುದಿಲ್ಲ, ಅದು ತನಿಖೆಯಲ್ಲಿ ಗೊತ್ತಾಗ್ಬೇಕು. ಮತ್ತೆ ಆ ಮಹಿ ಒಂದು ಹುಡುಗಿಯ ಆ ವೈದ್ಯಕೀಯ ತಪಾಸಣೆ ಕೂಡ ನಡೀಬೇಕು ಅಂತ ಹೇಳುವಂಥದ್ದನ್ನು ನಾವಲ್ಲಿ ಅವರಿಗೆ ತಿಳಿಸಿದ್ದೇವೆ. ಮತ್ತೆ ಇದು ಎಫ್ ಐ ಆರ್ ಮಾಡ್ಬೇಕಾದ್ರೂ ಕೂಡ ನಾವು ಎಸ್ ಎಸ್ ಪಿ ಅವರಿಗೆ ಕರೆ ಮಾಡಿದ ಮೇಲೆ ಈ ಎಫ್ ಐ ಆರ್ ಆಗಿರುವಂಥದ್ದು, ಅಷ್ಟರ ತನಕ ಎಫ್ ಐ ಆರ್ ಕೂಡ ಅವರು ದಾಖಲೆ ಮಾಡಿರುವುದಿಲ್ಲ ಅನ್ನುವಂಥದ್ದು. ಅದ್ರ ಜೊತೆಗೆ ಇವಾಗ ಇವಾಗಿನ ಬೆಳವಣಿಗೆ ಬೆಳವಣಿಗೆಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಿನ್ನೆ ತಾನೇ ಆ ಹುಡುಗಿ ಹೇಳ್ತಿದ್ದಾಳೆ, ಅವನು ಆ ಮಹೇಶ್ ಭಟ್ ಭಟ್ರವರು ನಮ್ಮ ಮನೆಗೆ ನನ್ನನ್ನು ಹುಡುಕಿಕೊಂಡು ಬಂದಿದ್ದಾರೆ, ಹುಡುಕಿಕೊಂಡು ಬರುವಾಗ ನಾನು ಹೆದರಿ ಅಟ್ಟದಲ್ಲಿ ಕೂತ್ಕೊಂಡಿದ್ದೇನೆ ಅನ್ನುವಂಥದ್ದು ಕೂಡ ವಿಚಾರವನ್ನ ಆ ಹುಡುಗಿ ನಿನ್ನೆ ಹೇಳಿರುವಂಥದ್ದು. ಹೀಗೆ ನಾವು ಹೇಳುವಂಥದ್ದು ಈಗ ಗುಡ್ಡೆ ಕರೆದಿರುವಂಥದ್ದಲ್ಲ, ನಾ ಅಲ್ಲಿಯ ಒಂದು ವಿವರಗಳು ಬಂದು ನೋಡಿದಾಗ ಜನರ ಒಂದು ಒಪಿನಿಯನ್ ಹೇಳುವಾಗ ಆಮೇಲೆ ಹುಡುಗಿಯ ಮೇಲೆ ಅತ್ಯಾಚಾರ ನಡೆದಿದೆ ಅಂತ ಹೇಳುವಂಥದ್ದು. ನಮ್ಗೆ ಒಂದು ಪ್ರಚಾರ ಇದೆ. ಹಾಗಾಗಿ ನಾವು ಹೇಳುವಂಥದ್ದು, ಇದನ್ನು ಈ ಘಟನೆಯನ್ನು ಗಂಭೀರವಾಗಿ ಪಣಿಸ್ ಪರಿಗಣಿಸಬೇಕು. ಇದು ಕೇವಲ ದಲಿತ ಬಾಲಕಿ ಅನ್ನುವ ಪ್ರಶ್ನೆ ಅಲ್ಲ, ಒಬ್ಬ ಮಹಿಳೆ ಮಹಿಳೆಯೂ ಹೌದು, ಒಂದು ಯುವತಿಯು ಹೌದು. ಹಾಗಾಗಿ ನಮಗೆ ಡಿ ವೈ ಎಫ್ ಐನವರು, ಜೆ ಎಂ ಎಸ್ ಅವರು, ಎಸ್ ಎಫ್ ಐ ಮಕ್ಕಳು, ಮಗು ಅವಳು ಬಾಲಕಿ ವಿದ್ಯಾರ್ಥಿ ಕೂಡ ಹೌದು. ಹಾಗಾಗಿ ಎಸ್ ಎಫ್ ಐನು ಕೂಡ ಈ ಒಂದು ಘಟನೆಗೆ ಬೆಂಬಲ ಕೊಡ್ತಿದ್ದಾರೆ. ಇದನ್ನು ತೀವ್ರವಾಗಿ ಖಂಡಿಸ್ತೇವೆ. ಮತ್ತೆ ನಾವು ಹೇಳುವಂತ ಆರೋಪಿಯನ್ನು ಪತ್ತೆ ಮಾಡಲೇಬೇಕು ಅನ್ನುವಂಥ ವಿಚಾರವಾಗಿ, ಆರೋಪಿ ಯಾರು ಮಹೇಶ್ ಭಟ್ರು ಇದ್ದಾರೆ, ಅವರನ್ನು ಅವರನ್ನು ಜೈಲಿಗೆ ಕಟ್ಟಬೇಕು. ಆಮೇಲೆ ಅವರಿಗೆ ಅವರು ಸ್ಥಳೀಯ ಬಿಜೆಪಿ ಮುಖಂಡರು ಕೂಡ ಹೌದು. ಹಾಗಾಗಿ ಅವರಿಗೆ ರಾಜಕೀಯ ಪ್ರಭಾವವನ್ನು ಒಡ್ಡಿ ಈ ಒಂದು ಪ್ರಕರಣವನ್ನು ಯಾವುದೇ ರೀತಿಯ ಪ್ರಕರಣದಲ್ಲಿ ಖುಲಾಸೆ ಕೂಡ ಆಗ್ಬೋದು. ಹಾಗಾಗಿ ನಾನು ಹೇಳುವಂಥದ್ದು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲೇಬೇಕು, ಈ ಬಾಲಕಿಯ ನ್ಯಾಯ ಸಿಗ್ಲೇಬೇಕು. ಒಂದು ಸರಿಯಾದ ಒಂದು ವೈದ್ಯಕೀಯ ತಪಾಸಣೆಗೊಳಪಟ್ಟು ಈ ಒಂದು ತನಿಖೆ ನಡೆದು ಸೂ ಸೂಕ್ತ ಪರಿಹಾರ ಆ ಹುಡುಗಿಯೇ ಸಿಗ್ಬೇಕು, ಅವಳಿಗೆ ಯಾವುದೇ ತೊಂದರೆ ಆಗ ಆಗದಾಗೆ ನೋಡ್ಕೊಳ್ಬೇಕು ಅನ್ನೋ ಇಲಾಖೆ ಏನಿದೆ ಅದು ನೋಡ್ಕೊಳ್ಬೇಕು ಅಂತ ನಮ್ಮೊಂದು ಮನವಿ.
ಈ ಮನೆಗೆ ಹುಡುಕಿಕೊಂಡು ಬಂದದ್ದು ಯಾವತ್ತು? ಪ್ರಕರಣ ದಾಖಲಾಗದ ಮೊದಲ ಅಥವಾ
ಪ್ರಕರಣಕ್ಕಿಂತ ಮೊದಲು.
ಅಲ್ಲಿಗೆ ಅಲ್ಲಿ ಇನ್ನೊಂದು ಹೇಳ್ತಾರೆ, ಹುಡುಗಿ ಎರಡು ತಿಂಗಳು ಶಾಲೆಗೆ ಹೋಗ್ಲಿಲ್ಲ, ಆ ಟೈಮಲ್ಲಿ ಏನಾಗಿತ್ತು, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಹೌದು. ಈಗ ನಮಗೆ ನಾವು ಮೊನ್ನೆ ಕೂಡ ಹೋದಾಗೆ ಇವರು ಎರಡು ತಿಂಗಳು ಅವ್ರ ತಾಯಿಯೇ ಹೇಳುವಂತ ವಿಚಾರ, ಎರಡು ತಿಂಗಳು ಶಾಲೆಗೆ ಅವಳು ಹೋಗ್ಲಿಲ್ಲ ಹೋಗ್ಲಿಲ್ಲ ಅಂತ ಏನೋ ಕಾರಣಕ್ಕೆ ಏನು ಗೊತ್ತ, ಅವಳಿಗೆ ಹುಷಾರಿಲ್ಲ. ಆಮೇಲೆ ಜ್ಯೋತಿಷದಲ್ಲಿ ಕರ್ಕೊಂಡು ಹೋಗಿ ಅವಳು ಮತ್ತೆ ಸರಿಯಾದ್ಲು, ಮತ್ತೆ ಶಾಲೆಗೆ ಹೋಗುವಂತ ಈ ಸಂದರ್ಭದಲ್ಲಿ ಆ ಎರಡು ತಿಂಗಳ ಅವಧಿಯಲ್ಲಿ ಆ ಎ ಎಂ ಗಳು ಬಂದ್ ಇವರು ಸಿಸ್ಟರ್ಗಳು ಅವ್ರ ಮನೆಗೆ ಬಂದಿದ್ದಾರೆ ತಪಾಸಣೆ. ಆಮೇಲೆ ಅಲ್ಲಿಯ ಶಾಲೆಯ ಹೆಚ್ ಎಂ ಏನಿದ್ದಾರೆ ಅವರು ಕೂಡ ಅಲ್ಲಿಗೆ ಬಂದಿದ್ದಾರೆ. ಬರ್ಬೇಕು ಅಂತ ಆ ಯಾವುದೇ ಹುಡುಗಿ ಯಾರಲ್ಲಿ ಕೂಡ ಮಾತಾಡ್ಲಿಲ್ಲ. ಎರಡು ತಿಂಗಳು ಈ ಸಿಸ್ಟರ್ಗಳಲ್ಲಿ ಇರ್ಬೋದು ಅಥವಾ ಶಾಲೆಯ ಮುಖ್ಯೋಪಾಧ್ಯಾಯರಲ್ಲಿ ಯಾರು ಕೂಡ ಈ ಹುಡುಗಿ ಸಿಗ್ಲಿಲ್ಲ, ಮಾತಾಡ್ಲಿಕ್ಕೆ ಬರಲೇ ಇಲ್ಲ. ಇವಳಿಗೆ ಅಡಗಿ ಕೂತ್ಕೊಳ್ತಿದ್ದಳು. ಇದು ಸಂಶಯಕ್ಕೆ ಅಲ್ಲಿ ಎಡೆ ಮಾಡಿಕೊಟ್ಟಿದೆ. ಎರಡು ತಿಂಗಳು ಶಾಲೆಗೆ ಹೋಗ್ಲಿಲ್ಲ, ಯಾರು ಬಂದ್ರು ಕೂಡ ಎದುರು ಮಾತಾಡೋ ಸ್ಥಿತಿಯಲ್ಲಿ ಆ ಹುಡುಗಿ ಇಲ್ಲ ಅಂತ ಹೇಳಿದ್ರೆ ಯಾ ಯಾವ್ದು ಕಾರಣ ಯಾವ್ದು ಇರ್ಬೋದು ಅಂತ ಹೇಳಂತೂ ಕೂಡ ಅಲ್ಲಿ ಸಾರ್ವಜನಿಕವಾಗಿ ವ್ಯಕ್ತ ಆಗುವಂತ ಅಭಿಪ್ರಾಯಗಳು.
ನಿಮ್ಮ ಜೊತೆ ಮಾತಾಡಿದಾರ?
ಏನು
ಆ ಸಂತ್ರಸ್ತೆ ನಿಮ್ಮ ಜೊತೆ ಮಾತಾಡಿದಾರ?
ನಮ್ಮ ಜೊತೆಯೂ ಮಾತಾಡಿದ್ದಾರೆ.
ನಮಗೆ ಇಲ್ಲಿ ಈ ಪ್ರಕರಣದ ಬಗ್ಗೆ ಅನುಮಾನ ಏನಂದ್ರೆ, ಬಹಳ ಮುಖ್ಯವಾಗಿರೋದು ಅವರನ್ನ ಬೆದರಿಸಿದ್ದಾರೆ ಮತ್ತು ಬೆದರಿಕೆಯನ್ನ ಒಡ್ತಾ ಇದ್ದಾರೆ. ಈಗಲೂ ಕೂಡ ಅವರ ತಂದೆಗೆ ಈ ಪ್ರಕರಣದ ಬಗ್ಗೆ ಕೇಸನ್ನು ವಾಪಸ್ ತಗೊಳ್ಳಿ, ಇಲ್ಲ ಅಂದ್ರೆ ನಿಮ್ಮನ್ನ ಜೀವಸಹಿತ ಬಿಡುವುದಿಲ್ಲ ಅಂತ ಆ ಯಾರು ಹರೀಶ್ ಮನಿಯಾನಿ ಅನ್ನುವರು ಜೀವ ಬೆದರಿಕೆ ಕೂಡ ಒಡ್ಡಿದ್ದಾರೆ. ಆ ಬಗ್ಗೆ ನಿನ್ನೆ ಅವರು ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ಕೂಡ ದಾಖಲಾಗಿದ್ದಾರೆ. ಈಗ ಊಹಾಪೋಹ ಏನಿದೆ, ಅವಳ ಮೇಲೆ ಅತ್ಯಾಚಾರ ಆಗಿರಬಹುದು ಎಂಬ ಅನುಮಾನ ಏನಿದೆ ಅದು ನಮ್ಮ ಸಂಘಟನೆಗೂ ಕೂಡ ಇದೆ. ಆ ಬಗ್ಗೆ ನಾವು ಅದಕ್ಕೆ ಎಸ್ ಪಿಗೆ ಹಲವು ಸಂಘಟನೆಗಳ ನಿಯೋಗ ಮನವಿಯನ್ನು ಕೊಟ್ಟಿದ್ದೀವಿ. ಇಲ್ಲಿ ಪ್ರಶ್ನೆ ಬರೋದೇನಂದ್ರೆ, ಕೇವಲ ಗುಡ್ಡಕ್ಕೆ ಕರೆದಿದೆ ಅಂತ ಆಗಿದ್ರೆ ಅವಳು ಎರಡು ತಿಂಗಳು ಖಿನ್ನತೆಗೆ ಹೋಗುವಂತ ಅನಿವಾರ್ಯತೆಯ ಸೃಷ್ಟಿಯಾಗ್ತಾ ಇರ್ಲಿಲ್ಲ, ಎರಡು ತಿಂಗಳು ಶಾಲೆಗೆ ಹೋಗದ ಇರುವಂತ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಮತ್ತೊಂದೇನಂದ್ರೆ, ಶಾಲೆಯ ಶಿಕ್ಷಕರು ಅವಳನ್ನು ಹುಡ್ಕೊಂಡು ಬರ್ತಾರೆ ಮನೆಗೆ. ಮನೆಗೆ ಬರುವಾಗ ಅವಳ ಜೊತೆ ಮಾತಾಡೋದಕ್ಕೂ ಅವಕಾಶ ನಿರಾಕರಿಸುವಂತ ಏನು ಆ ಒಂದು ಸನ್ನಿವೇಶ ಸೃಷ್ಟಿಯಾಗುವ ಸಾಧ್ಯತೆ ಇರಲಿಲ್ಲ. ಏನೋ ಇದರ ಒಳಗೆ ಒಂದು ಅನುಮಾನ ಸಹಜವಾಗಿ ನಮ್ಗೆಲ್ರಿಗೂ ಕೂಡ ಅಲ್ಲಿಯ ಸ್ಥಳೀಯರಿಗೆ ಮತ್ತು ನಮ್ಮ ಸಂಘಟನೆಗೆ ಅನುಮಾನ ಬರ್ತಾ ಇದೆ. ಅದಕ್ಕೋಸ್ಕರ ಏನು ಪೊಲೀಸ್ ಇಲಾಖೆ ಇದೊಂದು ಸಮಗ್ರವಾದ ವಿಶೇಷವಾಗಿ ಪರಿಗಣಿಸಿ ಸಮಗ್ರವಾದ ತನಿಖೆಯನ್ನು ನಡೆಸಬೇಕು ಮತ್ತು ಆ ಕುಟುಂಬಕ್ಕೆ ಧೈರ್ಯ ತುಂಬಬೇಕು. ಯಾಕೆ ಅಂದ್ರೆ ಆ ಆರೋಪಿ ಯಾರಿದ್ದಾರೆ ಮಹೇಶ್ ಭಟ್ ಅವರ ಬಗ್ಗೆ ಇದರ ಹಿಂದೆಯೂ ಹಲವಾರು ಏನು ಆರೋಪ ಇದೆ. ಅವರು ಬಂದ ಒಂದೇ ಒಂದು ಹೆಣ್ಣು ಮಕ್ಕಳನ್ನ ಬಿಡೋದಿಲ್ಲ, ಅಲ್ಲಿ ಕೂಲಿ ಕಾರ್ಮಿಕರಾಗಿ ಬರುವ ಹೆಣ್ಮಕ್ಳಿಗೆ ಅವರನ್ನ ಬೇಡ ಬೇಡದ ದೃಷ್ಟಿಕೋನದಲ್ಲಿ ನೋಡ್ತಾರೆ, ಅವರಿಗೆ ದೌರ್ಜನ್ಯ ಎಸಗ್ತಾರೆ ಅನ್ನೋ ದೂರುಗಳಿದೆ. ಮತ್ತೆ ಇದೇ ಕೂಲಿ ಕಾರ್ಮಿಕ ಯಾರು, ಈ ಮಗುವಿನ ತಂದೆ ಇಪ್ಪತ್ತೈದು ವರ್ಷಗಳಿಂದ ಅವರ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಕೂಡ ಹೇಗೆ ಜೀತದ ತರ ಅವರಿಗೆ ಆರ್ನೂರು ರೂಪಾಯಿ ಕೂಲಿ ಕೊಡ್ತಾ ಇರೋದು, ಅದು ಕೂಡ ಸಮಯ ಇಲ್ಲ, ಸಿಕ್ಕ ಇರುವ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ದುಡಿಬೇಕು ಒಂದಿದು. ಮತ್ತೊಂದೇನಂದ್ರೆ ಇದನ್ನೊಂದು ಪೊಲೀಸ್ ಇಲಾಖೆ ವಿಶೇಷವಾಗಿ ಪ್ರಕರಣದ ಎದೆಯಲ್ಲಿ ಗಮನಿಸಿ ಇದಕ್ಕೊಂದು ವಿಶೇಷ ತಂಡವನ್ನ ರಚಿಸಿ ಅವನ ಆ ಪ್ರಕರಣವನ್ನ ಒಂದು ಭೇದಿಸುವಂತ ನಿಟ್ಟಿನಲ್ಲಿ ಆರೋಪಿಯನ್ನು ತಕ್ಷಣ ಬಂಧಿಸಬೇಕು ಮತ್ತು ಅವನನ್ನ ವಿಚಾರಣೆಗೊಳಪಡಿಸಬೇಕು. ಇದು ಸಾಧ್ಯ ಆಗ್ಬೇಕು. ಮತ್ತೆ ಇಲ್ಲಿರುವುದು ಅವರು ಪ್ರಭಾವಿ ಪಕ್ಷದ ಹಿನ್ನೆಲೆ ಇರುವಂತವರು, ಬಿಜೆಪಿ ಪಕ್ಷದ ಮುಖಂಡರಂತ ಸ್ಥಳೀಯವಾಗಿ ಎಲ್ರಿಗೂ ಗೊತ್ತಿದೆ. ಒಂದು ಸೊಸೈಟಿಯಲ್ಲಿ ಕೂಡ ಬಹಳ ನಿರ್ದೇಶಕರಾಗಿದ್ದಾರೆ ಅನ್ನೋದು ಇದೆ. ಇಲ್ಲಿ ನಾನು ಪ್ರಶ್ನೆ ಹಾಕೋದೇನಂದ್ರೆ, ಪ್ರಭಾವಿ ಪಕ್ಷದ ಬಿಜೆಪಿ ಪಕ್ಷದ ಮುಖಂಡರಾದ್ರೆ ಬಿಜೆಪಿ ಪಕ್ಷದವರು ಈ ಬಗ್ಗೆ ಏನು ಉತ್ತರ ಹೇಳ್ತಾರೆ? ಈಗ ಬಿಜೆಪಿ ಪಕ್ಷದ ಪ್ರ ನಾಯಕರು, ಪ್ರಭಾವಿಗಳು ಬಿಜೆಪಿ ಪಕ್ಷ ಇದರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಇವತ್ತು ಧರ್ಮ, ಹೆಣ್ಣು ಮಕ್ಕಳ ರಕ್ಷಣೆ, ಸಂಸ್ಕೃತಿ ಬಗ್ಗೆ ಯಾವಾಗ್ಲೂ ಬೀದಿಯಲ್ಲಿರುವವರು ಈಗ ದಲಿತ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆಯಲ್ಲ, ಈ ಬಗ್ಗೆ ಯಾಕೆ ಅವರು ಮಾತು ಧ್ವನಿ ಎತ್ತುತ್ತಾ ಇಲ್ಲ? ಅದೇ ಅವ್ರೀಗ ಹೇಳ್ಬೇಕು, ಅವರು ಸ್ಪಷ್ಟಪಡಿಸ್ಬೇಕು ಜನರಿಗೆ. ಯಾಕೆ ಅಂದ್ರೆ ಅವ್ರು ಈಗ ಭೂಮಾಲಕನ ಪರವಾಗಿ, ಅದೇ ಬಲಾಢ್ಯ ಇರುವಂತ ಭೂಮಾಲಕನ ಪರವಾಗಿ ಇದ್ದಾರೋ ಅಥವಾ ದೌರ್ಜನ್ಯಕ್ಕೊಳಗಾದಂತ ದಲಿತ ವರ್ಗದ ಪರವಾಗಿ ಇದ್ದಾರೋ ಅನ್ನೋದನ್ನ ಅವರೀಗ ಸ್ಪಷ್ಟಪಡಿಸ್ಬೇಕು. ನೋಡಿ, ಹರೀಶ್ ಪೂಂಜರು ದಲಿತ ಸಾರಿ ದಿಗಂತ್ ಅನ್ನುವ ವಿದ್ಯಾರ್ಥಿ ನಾಪತ್ತೆ ಆದಾಗ ಬೆಳ್ತಂಗಡಿಯಿಂದ ಪರಂಗಿಪೇಟೆಗೆ ಓಡಿ ಬರ್ತಾರೆ, ಭರತ್ ಶೆಟ್ರು ಓಡಿ ಬರ್ತಾರೆ, ವೇದವ್ಯಾಸರು ಓಡಿ ಬರ್ತಾರೆ, ಸಂಸದರು ಓಡಿ ಬರ್ತಾರೆ. ಯಾಕೆ ವಿಟ್ಲಕ್ಕೆ ಈವರೆಗೂ ಕೂಡ ಬಂದಿಲ್ಲ? ಅಥವಾ ದಲಿತ ವರ್ಗದ ಹೆಣ್ಮಕ್ಳಿಗೆ ಆದ ನ್ಯಾಯ ಅನ್ಯಾಯದ ಬಗ್ಗೆ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಈಗ ಯಾಕೆ ಹೆಣ್ಣುಗಳ ರಕ್ಷಣೆಯ ಬಗ್ಗೆ ಅವರು ಯಾವ ಧರ್ಮ ರಕ್ಷಣೆಗೂ ಟೊಂಕಗಟ್ಟಿ ನಿಂತಿಲ್ಲ, ತಂಡಗಳನ್ನ ರಚಿಸಿಲ್ಲ? ಅವರೇ ಹುಡುಗ ಯುವಕರ ಪಡೆಗಳನ್ನ ಕಟ್ಟಿ ನಾವು ಹಿಂದುತ್ವದ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಈ ಬಗ್ಗೆ ಯಾಕೆ ಅವರು ಚವ ಚಕಾರ ಎತ್ತುತ್ತಾ ಇಲ್ಲ? ಅಂದ್ರೆ ಇಷ್ಟೇ, ಅಲ್ಲಿ ಪ್ರಭಾವಿಯೊಬ್ರು ಅವರ ಪಕ್ಷಕ್ಕೆ ಸೇರಿದವರು, ಭೂಮಾಲಕರು ಮತ್ತು ಮೇಲ್ವರ್ಗದವರು ಅನ್ನೋದು ಆ ಕಾರಣಕ್ಕ ಅನ್ನೋದನ್ನ ಇವರು ಸ್ಪಷ್ಟ ಮಾಡಬೇಕು. ಇವಾಗ ಈ ನಾವು ಈ ವಿಚಾರವನ್ನ ಮುಂದಿಟ್ಟು ನಾವು ಯಾವುದೇ ಕಾರಣಕ್ಕೂ ಇದರಿಂದ ಹಿಂದೆ ಸರಿತಾ ಇಲ್ಲ. ಇದನ್ನ ನಾವು ಈ ಒಂದು ಪ್ರಕರಣದಲ್ಲಿ ದಲಿತ ಹೆಣ್ಮಕ್ಳಿಗೆ, ಅದು ಕೂಡ ಅಪ್ರಾಪ್ತ ಬಾಲಕಿಗೆ ನ್ಯಾಯ ಸಿಗುವವರೆಗೂ ಕೂಡ ನಾವು ದಲಿತ ಡಿವೈಎಫ್ಐ ಮತ್ತು ಎಡಪಂಥೀಯ ಸಂಘಟನೆಗಳು ಎಲ್ಲರೂ ಕೂಡ, ಜಾತ್ಯತೀತ ಮನಸ್ಸುಳ್ಳ ಎಲ್ಲರೂ ಕೂಡ ನಾವು ಅದರ ಪರವಾಗಿ ಹೋರಾಟ ಮಾಡಲಿಕ್ಕೆ ನಾವು ತೀರ್ಮಾನವನ್ನ ಮಾಡಿದ್ದೀವಿ. ಮತ್ತೆ ಇಲ್ಲಿಯ ಶಾಸಕರಾದ ashok rai ಯಾರಿದ್ದಾರೆ ಅವರ ಬಗ್ಗೆ ನಮ್ಗೆ ಒಳ್ಳೆ ಗೌರವ ಇದೆ. ಅವರು ಒಳ್ಳೊಳ್ಳೆ ಏನೋ ಇದನ್ನ ಯೋಜನೆಗಳನ್ನ ತರ್ತಾ ಇದ್ದಾರೆ. ಮೆಡಿಕಲ್ ಕಾಲೇಜನ್ನು ಕೂಡ ಘೋಷಣೆ ಮಾಡುವಂತ ನಿಟ್ಟಿನಲ್ಲಿ ಮಧ್ಯಪ್ರವೇಶ ಮಾಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಆದ್ರೆ ಅವರು ಇಂಥ ಪ್ರಕರಣದಲ್ಲೂ ಕೂಡ ಆ ಒಂದು ಅವರ ವಿಧಾನಸಭಾ ಕ್ಷೇತ್ರದಲ್ಲಿ ದಲಿತ ಹೆಣ್ಮಗಳ ಮೇಲೆ ಅನ್ಯಾಯ ಆಗಿದೆ, ದೌರ್ಜನ್ಯ ಆಗಿದೆ, ಅತ್ಯಾಚಾರ ಆಗಿದೆ ಎಂಬ ಊಹಾಪೋಹಗಳು ಹರಡ್ತಾ ಇದೆ. ಆ ಬಗ್ಗೆ ಕೂಡ ಅವರು ಸಮಗ್ರ ತನಿಖೆಗೆ ಒತ್ತಾಯ ಮಾಡಬೇಕು. ಪೊಲೀಸ್ ಸರ್ಕಾರ ಕೂಡ ಈ ಬಗ್ಗೆ ಮಧ್ಯಪ್ರವೇಶ ಮಾಡುವಂತೆ ಅವರು ಆ ಅದರ ನೇತೃತ್ವವನ್ನು ವಹಿಸಬೇಕು ಅಂತ ಮಾನ್ಯ ashok rai ಅವರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೀವಿ.
ಈಗ ಈ ಹರೀಶ್ ಮಣಿಯಾಣಿ ಅಂತ ಹೇಳುವ ಮೇಲೆ ಯಾವ ಕೇಸ್ ಆಯ್ತು, ಏನ್ ಕೇಸ್ ಆಯ್ತು?
ನಿನ್ನೆ ಸಂಜೆ ತಂದೆ ದೂರನ್ನ ಕೊಟ್ಟಿದ್ದಾರೆ.
ಅಂದ್ರೆ
ಅಂದ್ರೆ ಅವರ ಅಕ್ಕ ಅಕ್ಕನಿಗೆ ಆ ಅಕ್ಕನಿಗೆ ಹೇಳಿ ನಿನ್ನ ತಮ್ಮ ಅಲ್ಲ ತಮ್ಮ ಬಾರಿ ಹಾರಾಡ್ತಾ ಇದ್ದಾನೆ, ಆ ಮಹೇಶ್ ಭಟ್ ಒಂದು ವೇಳೆ ಜೈಲಿನಿಂದ ಬೇಲ್ ಸಿಗ್ಲಿಲ್ಲ ಅಂದ್ರೆ ನಿಮ್ಮನ್ನ ಬಿಡೋದಿಲ್ಲ, ನಿಮ್ಮನ್ನ ಸಾಯಿಸ್ತೀನಿ, ಅಟ್ಟಾಡಿಸಿ ಒಡಿ ಒಡಿಸ್ತೀನಿ ಅನ್ನೋ ನಿಟ್ಟಿನಲ್ಲಿ ಆ ಮೂಲಕ ಅವರ ಮೂಲಕ ಬೆದರಿಕೆಯನ್ನು ಒಡ್ಡಿದ್ದಾನೆ. ಮತ್ತೆ ಅವರಿಗೆ ಬೇರೆ ಬೇರೆ ನಂಬರಿಂದ ಕಾಲ್ ಕೂಡ ಬರ್ತಾ ಇದೆ, ಈ ಪ್ರ ಕೇಸನ್ನು ವಾಪಸ್ ಪಡೀಬೇಕು, ಇಲ್ಲಾಂದ್ರೆ ನಿಮ್ಮನ್ನ ಬಿಡೋದಿಲ್ಲ, ಈ ತರ ಬೆದರಿಸ್ತಾ ಇದ್ದಾರೆ. ನೋಡಿ, ಅವರು ಮೊದಲೇ ಒಂದು ದ ದಲಿತ ಜಾತಿಗೆ ಸೇರಿದವರು, ಅಂದ್ರೆ ಹಿಂದುಳಿದ ಮತ್ತು ತೀರಾ ನಿಷ್ಕೃಷ್ಟವಾಗಿ ಬದುಕುವವರು, ಅವರಿಗೆ ಯಾವುದೇ ರೀತಿಯ ಬಲಾಢ್ಯರಲ್ಲ ಅವರು ಈ ಸಮಾಜದಲ್ಲಿ, ತೀರಾ ತುಳಿತಕ್ಕೊಳಗಾದ ಸಮಾಜ. ಮತ್ತೆ ಅವರು ಮೇಲ್ವರ್ಗದಂತವರು ಮತ್ತು ಭೂಮಾಲೀಕರು ಮತ್ತು ಅವರ ಪಂಗಡ ಏನಿದೆ, ಅವರ ಹಿಂಬಾಲಕರು, ಅವರಿಗೆ ಅವರು ಬಲಾಢ್ಯರಲ್ಲ ಅಂದ್ರೆ ಅವರು ಹೆದರ್ತಾರೆ ಸಹಜವಾಗಿ. ಈ ಹೆಣ್ಮಕ್ಳು ಕೂಡ, ಈ ಹೆಣ್ಮಗು ಕೂಡ ಖಿನ್ನತೆಗೆ ಒಳಗಾಗ್ಲಿಕ್ಕೆ ಕಾರಣ ಅದೇ, ಅವನು ಮನೆಗೆ ಬಂದಿರೋದು ಕೂಡ ಇದೆ, ಅತ್ಯಾಚಾರ ಏನು ಅನುಮಾನ ಇದೆ, ಮತ್ತು ಈ ಲೈಂಗಿಕ ದೌರ್ಜನ್ಯ ಪ್ರಕರಣ ಯಾವ ಡೇಟಿಗೆ ಆ ಜನವರಿ ತಿಂಗಳಲ್ಲಿ ಆಗಿದೆ ಅಂತ ನಮೂದಿಸಿದ್ದಾರೆ. ಆ ನಂತರನೂ ಕೂಡ ಮನೆಗೆ ಬಂದಿದ್ದಾನೆ ಅನ್ನೋದಿದೆ. ನಿನ್ನೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಬರುವಾಗ್ಲೂ ಕೂಡ ಅವನು ಆ ನಂತರನು ಬಂದಿದ್ದಾನೆ. ಆವಾಗ ಇವಳು ಅವನಿಗೆ ಹೆದರಿ ಮನೆ ಮೇ ಮೇಲಿರುವಂತಹ ಅಟ್ಟದಲ್ಲಿ ಆ ಮಹ ಏನು ಆ ಅದರ ಮೇಲೆ ಕೂತು ತಪ್ಪಿಸಿಕೊಳ್ಳಿದ್ದಾಳೆ. ಅಂದ್ರೆ ಅವಳನ್ನು ಅವನನ್ನ ನೋಡ್ಲಿಕ್ಕೇನೆ ಅಸಹ್ಯ ಪಡ್ತಾ ಇದ್ದಾಳೆ ಮತ್ತು ಭಯ ಪಡ್ತಾ ಇದ್ದಾಳೆ.
ಭಯ ಪಡ್
ಹಾಗಾಗಿ ಪೊಲೀಸ್ ಇಲಾಖೆ ಈಗ ಏನ್ ಮಾಡ್ಬೇಕು, ಮತ್ತೆ ಸರ್ಕಾರ ಈ ಹೆಣ್ಮಗಳನ್ನ ಒಂದು ಕೌನ್ಸಿಲಿಂಗ್ ಮಾಡ್ಬೇಕು. ಯಾಕೆಂದ್ರೆ ಅವರು ಖಿನ್ನತೆಗೊಳಗಾಗಿದ್ದಾರೆ, ಆರೋಗ್ಯದ ಬಗ್ಗೆ ತಪಾಸಣೆ ಮಾಡ್ಬೇಕು, ಅವರನ್ನೊಂದು ಆರೋಗ್ಯ ತಪಾಸಣೆ ಅದು ಕೂಡ ನುರಿತ ಒಂದು ಕೌನ್ಸಿಲಿಂಗ್ ತಜ್ಞರ ಹತ್ರನೇ ಮಾಡಿಸಬೇಕು. ಯಾಕೆಂದ್ರೆ ಅವ್ರು ಇವಾಗ್ಲೂ ಕೂಡ ಅದನ್ನ ಎಲ್ಲವನ್ನ ಮುಕ್ತವಾಗಿ ಹೇಳ್ಕೊಳ್ಳಿಕ್ಕೆ ಭಯ ಪಡ್ತಾ ಇದ್ದಾಳೆ. ಆದರೆ ಹಿಂದೆ ಯಾರಿದ್ದಾರೆ, ಇವರಿಗೆ ಬೆದರಿಕೆ ಒಡ್ಡುವವರು ಯಾರು, ಮತ್ತೆ ಯಾಕೆ ಇಂತಹ ಘಟನೆ ಆಗಿದೆ ಅನ್ನೋದನ್ನ ಪತ್ತೆ ಹಚ್ಚಲಿಕ್ಕೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಒಂದು ವಿಶೇಷವಾದ ಗಮನ ಹರಿಸಬೇಕು. ಮತ್ತು ಈ ಒಂದು ದಲಿತ ಸಮುದಾಯಕ್ಕೆ ಧೈರ್ಯವನ್ನ ತುಂಬಿ ಅವರ ಅವರಿಗೆ ಒಟ್ಟು ಈ ಪ್ರಕರಣದಲ್ಲಿ ನ್ಯಾಯ ಸಿಗುವಂತೆ ಮಧ್ಯಪ್ರವೇಶ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.
ಈ ಪ್ರಕರಣ ಬೆಳಕಿಗೆ ಬಂದದ್ದೇ ಬಹಳ ಲೇಟ್ ಆಗಿ, ಜನವರಿ ತಿಂಗಳಾದ್ರೂ ಕೂಡ ಅದು ಕೂಡ ಬರ್ತಾ ಇರಲಿಲ್ಲ. ಸಮ ಅಲ್ಲಿರ್ತಕ್ಕಂಥ ದಲಿತ ಸಂಘಟನೆ, ನಮ್ಮ ಇಲ್ಲಿ ಪುಷ್ಪರಾಜ್ ಇದ್ದಾರೆ, ಆ ಸಂಘಟನೆಯ ಕಿವಿಗೆ ಬಂದ ನಂತರ ನಾವು ಆ ಕುಟುಂಬದ ಜೊತೆ ಮಾತಾಡಿದ್ವಿ, ಈ ತರ ಆಗಿದೆ ಅಂತ ಜನ ಊಹಾಪೋಹದ ಮಾತಾಡ್ತಾ ಇದ್ದಾರೆ, ಅದು ಸರಿಯಾ ತಪ್ಪಾ? ಯಾಕೆಂದ್ರೆ ನೋಡಿ, ಒಂದು ಹೆಣ್ಮಗಳ ಮೇಲೆ ದೌರ್ಜನ್ಯ ಆದಾಗ ಸಮಾಜ ಮಾತಾಡುವ ದೃಷ್ಟಿ ಯಾವ ದೃಷ್ಟಿಕೋನದಲ್ಲಿ ಮಾತಾಡುವಂತೆ ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ. ನಾವು ಆ ತರ ಮಾತಾಡೋದಿಲ್ಲ. ನಾವು ಆ ಆ ಸಂಬಂಧಪಟ್ಟ ಅದಕ್ಕೆ ನ್ಯಾಯ ಕೊಡುವ ನಿಟ್ಟಿನಲ್ಲಿ ಮಧ್ಯಪ್ರವೇಶ ಮಾಡಿದ್ದೀವಿ. ಅದು ಆ ರೀತಿಯಲ್ಲಿ ತಂದೆಗೆ ತಾ ಅವರ ತಂದೆ ಸಹೋದರನಿಗೆ ವಿಷಯನೇ ಗೊತ್ತಿಲ್ಲ. ಆ ನಂತರ ನಾವು ಪೊಲೀಸ್ ಸ್ಟೇಷನ್ಗೆ ದೂರನ್ನ ಕೊಟ್ವಿ. ದೂರನ್ನ ಕೊಟ್ಟ ನಂತರ ಅದರಲ್ಲಿ ಏನಾಗಿದೆ ಅಂತ ಆ ಹೆಣ್ಣು ಕೂಡಲೇ ನೋಡಿ, ಅವಳು ಖಿನ್ನತೆಗೆ ಒಳಗಾಗಿದ್ಲು. ಅವಳು ಎಲ್ಲವನ್ನು ಮುಚ್ಚುಮರೆ ಇಲ್ಲದೆ ಹೇಳಲಿಕ್ಕೆ ಭಯಪಟ್ಟಿದ್ದಾರೆ, ತಾಯಿ ಕೂಡ ಭಯಪಟ್ಟಿದ್ದಾರೆ. ಹಾಗಾಗಿ ಅಲ್ಲಿ ಏನೇ ಹೇಳಿದ್ದಾರೆ ಅಂದ್ರೆ, ನನ್ನ ನೀನು ಚಂದ ಇದೀಯಾ, ಗುಡ್ಡಕ್ಕೆ ಬರ್ತೀಯಾ ಅಂತ ಅಷ್ಟೇ ಉಲ್ಲೇಖ ಆಗಿದೆ. ಪೊಲೀಸ್ ಇಲಾಖೆ ಕೂಡ ಆ ಒಂದು ಸೆಂಟೆನ್ಸ್ ಅನ್ನು ಇಟ್ಕೊಂಡು ಮಾತ್ರನೇ ಸೆಕ್ಷುವಲ್ ಹೆರಾಸ್ಮೆಂಟ್, ಲೈಂಗಿಕ ದೌರ್ಜನ್ಯ ಅಂತ ಕೇಸ್ ಹಾಕಿದ್ದಾರೆ.
ಫೋಕ್ಸ್ ಆಗಿದೆ.
ಮತ್ತೆ ಅದೇ ಪೋಕ್ಸೋ ಅಂದ್ರೆ ಅದರಲ್ಲಿ ಕ್ಲಾಸ್ ಬರುತ್ತೆ. ಈಗ ಇರೋದು ಅಟ್ರೋಸಿಟಿ ಮತ್ತೆ ಇದು ಅದು. ಈಗ ಆ ನಿಟ್ಟಿನಲ್ಲಿ ನೋಡಿದ್ರೆ ಅವರ ಸೆಂಟೆನ್ಸ್ ಮತ್ತೆ ಕೊಟ್ಟ ದೂರಿನ ಆಧಾರದಲ್ಲಿ ಇದು ಸಡಿಲ ಪೋಕ್ಸೋ, ಯಾಕೆಂದ್ರೆ ಅದಕ್ಕೆ ಸುಲಭವಾಗಿ ಜಾಮೀನು ಸಿಗುವಂತ ಆ, ಇದು ಇರಬಹುದು. ಹಾಗಾಗಿ ನಾವೇನಂದ್ರೆ ಅತ್ಯಾಚಾರ ಪ್ರಕರಣನೇ ದಾಖಲಾಗ್ಬೇಕು.
ಈಗ ಅದು ಒಂದು ಸೃಷ್ಟಿ ಸ್ಟೇಟ್ಮೆಂಟ್ ಮಾಡಿಸ್ಬೋದಲ್ಲ ಕೋರ್ಟಲ್ಲಿ?
ಅದೇ ಈಗ ಎಸ್ ಪಿ ಕೂಡ ಏನ್ ಹೇಳಿದ್ದಾರೆ ಅಂದ್ರೆ, ಆ ಅವರು ಹೆಚ್ಚುವರಿಯಾಗಿ ಏನಾದ್ರು ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ತಯಾರಿದ್ರೆ ಕೊಡ್ಬಹುದು, ನಾವು ಎಗೇನ್ ಸೆಕ್ಷನ್ ಅನ್ನ ಆಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಸಮಸ್ಯೆ ಏನಂದ್ರೆ, ಆ ಹೆಣ್ಮಗು ತುಂಬಾ ಭಯಭೀತಿಗೊಂಡಿದ್ದಾರೆ. ಮತ್ತೆ ಅವರು ತನ್ನ ತನ್ಗೆ ಆದಂತ ನೋವು ಏನಾಗಿದೆ ಅನ್ನೋದನ್ನ ಹೇಳ್ಕೊಳ್ಳಿಕ್ಕೆ ಸಂಕೋಚ ಪಡ್ತಾ ಇದ್ದಾರೆ, ಭಯ ಪಡ್ತಾ ಇದ್ದಾಳೆ. ಮತ್ತೆ ಅವಳಿಗೆ ಆ ಧೈರ್ಯ ಈಗ ಸಿಗ್ಬೇಕು. ಅದಕ್ಕೋಸ್ಕರ ಏನಂದ್ರೆ ಎಲ್ಲವೂ ಕೂಡ ಆ ವರ್ಗನೆ ಆ ಅನ್ಯಾಯ ಆದ ಅದನ್ನ ಅವಳೇ ಹೇಳ್ಬೇಕು ಅನ್ನೋದಕ್ಕಿಂತ ಸರ್ಕಾರ ಆ ನಿಟ್ಟಿನಲ್ಲಿ ಮತ್ತು ಇಲಾಖೆ ಆ ನಿಟ್ಟಿನಲ್ಲಿ ಅವರಿಗೆ ಆ ಧೈರ್ಯ ತುಂಬುವ, ಸಾಂತ್ವನ ಹೇಳುವ, ಕೌನ್ಸಿಲಿಂಗ್ ಮಾಡುವ ಕೆಲಸ ಮಾಡಿದ್ರೆ ಮತ್ತು ಅವಳನ್ನ ವೈದ್ಯಕೀಯ ತಪಾಸಣೆಗೆ ಒಳಪಡಿಸಿದ್ರೆ ಇದರ ನಿಜವಾಗಿ ನೈಜ ನೈಜತೆ ಏನು, ಸತ್ಯಾಂಶ ಏನು ಅನ್ನೋದು ಬೆಳಕಿಗೆ ಬರುವ ಸಾಧ್ಯತೆ ಇದೆ.
ಎರಡು ತಿಂಗಳಿಂದ ಮನೆಯಿಂದ ಹೊರಗೆ ಬರ್ಲಿಲ್ವಾ?
ಇಲ್ಲ ಇಲ್ಲ,
ಇಲ್ಲ ಸರ್, ಬಂದೇ ಇಲ್ಲ.
ಮನೆಯೊಳಗಡೆ ಇದ್ಲು, ಹೊರಗಡೆ ಯಾರಿಗೂ ಕೂಡ ಕಾಣಿಸ್ಕೊಂಡಿಲ್ಲ. ಅದು ಹೇಳಿದಾಗ ಅವಾಗ ಹೇಳಿದಾಗೆ ಆ ಸರಕಾರಿ ಆಸ್ಪತ್ರೆಯಿಂದ ಸಿಸ್ಟರ್ಗಳು ಬಂದಿದ್ದಾರೆ, ಆವಾಗಲೂ ಮಾತಾಡ್ಲಿಲ್ಲ. ಗೌರ್ಮೆಂಟ್ ಹೈಸ್ಕೂಲಿಂದ ಎಚ್ ಎಂ ಕೂಡ ಬಂದಿದ್ದಾರೆ. ಅಂದ್ರೆ ಲಾಸ್ಟ್ ಎಕ್ಸಾಮ್ ಆಗೋ ಟೈಮು, ಇನ್ನು ನೀನು ಬರದಿದ್ರೆ ತೊಂದರೆ ಆಗ್ತದೆ, ಎಕ್ಸಾಮ್ ಬರಿ, ಮತ್ತೆ ನಿಮಗೆ ಭವಿಷ್ಯ ಇಲ್ಲ ಅಂತ ಹೇಳುದು ಎಲ್ಲವೂ ಕೂಡ ಹೇಳಿದ್ದಾರೆ. ನಾನು ಫೋನ್ನಲ್ಲಿ ಅವರ ಎಚ್ ಎಂ ಅನ್ನು ಮಾತಾಡಿಸಿದ್ದೇನೆ. ಮಾತಾಡಿಸಿ ಕೂಡ ಅವರು ಹೇಳಿದ ಹಾಗೆ ಹೊರ ಎರಡು ತಿಂಗಳಿಂದ ನಮಗೆ ಮಾತಾಡಿ, ನಾವು ಮನೆಗೆ ಹೋಗಿ ಭೇಟಿಯಾಗಿ ಕೂಡ ನಮಗೆ ಕಾಣಿಸ್ಕೊಳ್ಳಿಲ್ಲ, ಅವಳು ಬಿಡ್ಲಿಲ್ಲ, ಅವ್ರು ಬರುವುದಿಲ್ಲ, ತಾಯಿ ಕರೆದ್ರು ಕೂಡ ಬರುವುದಿಲ್ಲ ಅಂತ ಹೇಳಿ. ಇದು ಕೂಡ ಇದು ಎಲ್ಲರಿಗೂ ಊಹಾಪೋಹಗಳಿಗೆ ಅಥವಾ ಹೌದಿರ್ಬೋದು, ಸತ್ಯಾಂಶ ಕೂಡ ಇರ್ಬೋದು, ಹೇಳಿಕೆ ಬರುವುದಿಲ್ಲ. ಎಲ್ಲವೂ ಕೂಡ ಇಲಾಖೆಯ ತನಿಖೆಯಿಂದಲೇ ಗೊತ್ತಾಗ್ಬೇಕು ಹೊರತು ನಾವು ಹೇಳಿದ್ರಿಂದ ಏನು ಅದು ಬಯಲಾಗಕ್ಕೆ ಸಾಧ್ಯ ಇಲ್ಲ ಅನ್ನೋಂಥದ್ದು. ಮತ್ತೆ ಕೂಡ ಪ್ರಕರಣ ನಾವು ಕೊಟ್ಟಾಗ್ಲೂ ಕೂಡ ಅಲ್ಲಿಯ ಎಸ್ ಐ ಅದು ಕೂಡ ಒಂದು ಮಹಿಳೆ ವಿದ್ಯಾ ಅವರು ಹೋದಾಗ ನಾನು ಫೋನ್ ಅವರನ್ನೇ ಫೋನ್ ಬಂದು ಮತ್ತೆ ಮಾತಾಡ್ದೆ ಮಾತಾಡ್ತೇನೆ ಅಂತ ಹೇಳಿದ್ರು. ವಾಪಸ್ ಮನಗ ನೀವು ಕರ್ದದ್ ಮಾತ್ರ ಅಲ್ಲ, ಯಾಕೆ ಎಫ್ ಐ ಆರ್ ಮುಗಿಸ್ಬಿಡ್ಬೋದಲ್ಲ ಅಂತ ಹೇಳಿ ಮುಗಿಸಿಬಿಡ್ಬೇಕಾದ್ರೆ ಇವ್ರು ಬೇಕಾಗಿರ್ಲಿಲ್ಲ.
ಮುಗಿಸ್ಬಿಡ್ಬೇಕ. ಒಂದು ಇಲಾಖೆಯ ಜವಾಬ್ದಾರಿಯ ಸ್ಥಾನದಲ್ಲಿ ಇದ್ದುಕೊಂಡು ಮುಗಿಸ್ಬಿಡ್ಬೇಕು. ಇವರು ಬೇಕಾಗಿಲ್ಲ, ಬೇರೆ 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 ಅವರಿದ್ದಾರೆ, ಮುಗಿಸ್ಬೋದು. ನಾವು ಹೇಳುದು ಈ ಪ್ರಕರಣ ಬೆಳಕಿಗೆ ಬಂದ ತಕ್ಷಣ ಇನ್ನೊಂದು ಮ ಹುಡುಗಿಗೆ ಅಥವಾ ಯಾರೇ ಇರ್ಬೋದು, ಸಮಾಜಕ್ಕೆ ಇಂಥ ಶಕ್ತಿಗಳು ಬರ್ಬಾರ್ದು, ಬೆಳೆದು ಬರ್ಬಾರ್ದು, ಇಲ್ಲಿಯೇ ಮೊಟಕುಗೊಳಿಸ್ಬೇಕು ದೃಷ್ಟಿಯಲ್ಲೇ ನಾವು ಕೊಡ್ತಿರೋದು, ಬೇರೆ ವಿಚಾರ ಅಲ್ಲ. ಈಗ ನನಗೆ ಕೆಲವರು ಮೊನ್ನೆ ಪ್ರಶ್ನೆ ಮಾಡಿದ್ರು, ನಾವು ಕೂಡ ಬರ್ತೀವಿ, ನಾವು ಕೂಡ ಬರ್ತೀವಿ, ಬೇರೆ ದಲಿತ ಸಂಘಟನೆಗಳು ಕೂಡ. ಖಂಡಿತವಾಗ್ಲೂ ಇದು ಯಾವ ಒಂದು ದಲಿತರು ಅನ್ನೋ ಪ್ರಶ್ನೆ ಅಲ್ಲ. ಆವಾಗ್ಲೂ ನಾವು ಹೇಳಿದೆವು, ಇದು ಮಹಿಳೆ, ಒಬ್ಬ ವಿದ್ಯಾರ್ಥಿ ಮತ್ತು ಈ ಸಮಾಜದ ಆಸ್ತಿ, ಭವಿಷ್ಯದ ಒಂದು ಪ್ರಜೆ, ಹಾಗೆ ಎಲ್ಲವನ್ನು ಕಣ್ಣೋಟ ಇಟ್ಕೊಂಡು ಇದೊಂದು ತನಿಖೆಗಳು, ಸಮಗ್ರ ತನಿಖೆ ನಡಿಬೇಕು ಅಂತ ನಾವು ಒತ್ತಾಯಿಸುವಂಥದ್ದು.
ಮಹೇಶ್ ಭಟ್ ಅವರ ವಿರುದ್ಧ ಬೇರೆ ಪ್ರಕರಣಗಳೇನಾದ್ರು ದಾಖಲಾಗಿತ್ತಾ? ಅದು ದೂರು ಮಾಡಬೇಕು.
ಈಗ ಲೋಕ್ ಆರೋಪಗಳು ಆರೋಪಗಳು
ಅದೇ ಆರೋಪ ಆರೋಪ ಮಾತ್ರ ಇರೋದು. ಆ ತರ ಅಂದ್ರೆ ಸ್ಥಳೀಯರಾಗಿ ನಾವು ಮಾತಾಡಿಸ್ಬೇಕಾದ್ರೆ ಅವರ ತೋಟದಲ್ಲಿ ಕೆಲಸ ಮಾಡುವವರ ಹತ್ರನೇ ಮಾತಾಡ್ಸುವಾಗ ಅವ್ರೇನ್ ಹೇಳಿದ್ರೆ ಅವರು ಒಂದು ಹೆಣ್ಣನ್ನು ಬಿಡೋದಿಲ್ಲ, ಆ ತರ ಆರೋಪ ಇದೆ. ಅಂದ್ರೆ ಅವರು ಅದೇ ಒಂದು ಹೆಣ್ಣು ಮಕ್ಕಳನ್ನ ಮತ್ತೆ ಹೆಂಗಸರನ್ನ, ಅವರ ತೋಟದ ಕಾರ್ಮಿಕರಾಗಿ ಬರುವ ಹೆಂಗಸರನ್ನ ಒಂದು ಒಳ್ಳೆಯ ದೃಷ್ಟಿಕೋನದಲ್ಲಿ ನೋಡ್ತಾ ಇಲ್ಲ. ಅವರು ಅವರನ್ನ ಲೈಂಗಿಕವಾಗಿ ದುರ್ಬಳಕೆ ಮಾಡುವ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಕಾರ್ಮಿಕರು, ಪಾಪ ಅವರು ತನ್ನ ಕೂಲಿಗೋಸ್ಕರ, ಕೂಲಿ ತೆಗೆಯೋಗೋಸ್ಕರ ಬರ್ತಾರೆ ಅವರ ಶ್ರಮವನ್ನ ಹಾಕಿ. ಆದ್ರೆ ಮಾಲಕ ವರ್ಗ, ಈ ಭೂಮಾಲಕ ಅದನ್ನ ಬೇರೆ ರೀತಿ ದುರ್ಬಳಕೆ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದಾರೆ ಇದು. ಮತ್ತೆ ಆ ಮಗು ಕೂಡ ಎರಡು ತಿಂಗಳು ಕೇವಲ ರೂಮಿನ ಅಂದ್ರೆ ಮನೆಯೊಳಗೆ ಇದ್ದದ್ದು ಮಾತ್ರ ಅಲ್ಲ, ಯಾರ ಜೊತೆನೂ ಹೆತ್ತವರ ಜೊತೆನೂ ಮಾತಾಡಿಲ್ಲ. ಅಂದ್ರೆ ಆ ರೀತಿ ಖಿನ್ನತೆಗೊಳಗಾಗಿ ಒಂದು ಶಬ್ದ ಕೂಡ ಮಾತಾಡಿಲ್ಲ ಅಂತ ಅವರ ತಾಯಿ ಮತ್ತೆ ತಂದೆಯವರು ಕೂಡ ಹೇಳ್ತಾರೆ. ನಮ್ಮ ಜೊತೆ ಅವರ ಸಮಸ್ಯೆಯನ್ನು ತೋಡ್ಕೊಂಡಿದ್ದಾರೆ.
ಈಗ ನಿನ್ನೆ ದೂರು ನೀಡಿದ್ದು ಅಪ್ರಾಪ್ತೆಯ ತಂದೆ, ಇದು ದೌರ್ಜನ್ಯಕ್ಕೊಳಗಾದವಳ ತಂದೆ.
ಆ ತಂದೆ ಅದು ಅವರಿಗೆ ಬೆದರಿಕೆ ಹಾಕಿದ ವಿಷಯಕ್ಕೆ
ತಂದೆ, ಹೌದು.
ಅದು ಎಫ್ I R ಆಗಿದೆ ಅಥವಾ ಅದನ್ನು ಕೂಡ ಈಗ ನಡೆಯುತ್ತೆ?
ಅದು ಎಫ್ I R ಆಗಿಲ್ಲ. ಅಂದ್ರೆ ಅದು ತನಿಖೆ ಮಾಡಬೇಕು ಅಂತ ಪೊಲೀಸ್ನವರು ಪೆಂಡಿಂಗ್ ಇಟ್ಟಿದ್ದಾರೆ. ಅಂದ್ರೆ ಅವರ ಅಕ್ಕನ ಮುಖಾಂತರ ಬಂದಿರೋದ್ರಿಂದ ಅಕ್ಕನನ್ನ ಕರೆಸಿ ವಿಚಾರಣೆ ಮಾಡಿ ಎಫ್ I R ದಾಖಲಿಸ್ತೀವಿ ಅಂತ ಹೇಳಿದ್ದಾರೆ.
ಈಗ ನಾವು ಅದ್ರ ಜೊತೆಗೆ ಹೇಳುವಂಥದ್ದು, ಈಗ ಈ ಹುಡುಗಿ ಮಾತ್ರ ಅಲ್ಲ, ಅವ್ರಿಗೆ ಕೂಡ ಮಹೇಶ್ ಭಟ್ರ ಅನ್ನೋರಿಗೆ ಮಕ್ಕಳಿದ್ದಾರೆ, ಒಂದು ಹೆಣ್ಣು ಮಗು ಇದೆ, ಎಂಟನೇ ಕ್ಲಾಸಲ್ಲಿ ಓದ್ತಾ ಇದೆ. ಅದ ಈ ಮಗಳ ಹತ್ರ ಹೋಗ್ಬೇಕಾದ್ರೆ ಅವರು ಯೋಚನೆ ಮಾಡ್ಬೇಕು, ನನಗೂ ಒಂದು ಮಗಳಿದ್ದಾರೆ ಅಂತ ಅನ್ನೋ ಸಾಮಾನ್ಯ ಜ್ಞಾನ ಯಾವ ತಂದೆ ಕೂಡ ಇರ್ತದೆ. ಅದು ಕೂಡ ಇಲ್ಲದ ವ್ಯಕ್ತಿ ಅವರಿಂದ ನೀನು ಏನ್ ಬಯಸ್ಲಿಕ್ಕೆ ಸಾಧ್ಯ ಇದೆ ಅನ್ನೋದು, ಇದು ಸಮಾಜಘಾತಕ ಶಕ್ತಿಯಾಗಿ ಮುಂದ್ ಮುಂದ್ಗಡೆ ಕೂಡ ದೊಡ್ಡ ರೀತಿಯಲ್ಲಿ ಬೆಳೆಯೋದನ್ನು ಇವಾಗಲೇ ನಾವು ಚಿಟುಕಿ ಹಾಕಿ ಹಾಕುವಂತ ಪ್ರಯತ್ನಗಳು ನಡಿಬೇಕು ಅಂತ ನಮ್ಮ ಒತ್ತಾಯ.
ಈಗ ಮ- ಬಾಲಕಿಯ ಮೆಡಿಕಲ್ ಪ್ರೊಸೆಸ್ ಯಾಕೆ ಇನ್ನೂ ಮಾಡಿಲ್ಲ ಅಥವಾ?
ಅದು ಎಕ್ಸಾಮ್ ಈಗ ನಡೀತಿದೆ. ಈ ಎಕ್ಸಾಮ್ಗೆ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವರು ಈಗ ನಾವು ಅಲ್ಲಿ ಈಗ ಮಾಡುವುದಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಮುಂದಿನ ದಿನಗಳೇ ಖಂಡಿತವಾಗಿಯೂ ವೈದ್ಯಕೀಯ ತಪಾಸಣೆ ನಡೆಯಲೇಬೇಕು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan Electrical and Plumbing wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.